ಎಲ್ಲರಿಗೂ ನಮಸ್ಕಾರ. Welcome to Radha Ravi YouTube channel. Tea ಅಂದರೆ ಏನೋ ಒಂಥರ ಖುಷಿ. ಸಂಜೆ ಮೈಂಡಿಗೆ ಒಂದು ಖುಷಿ ಸಿಗಬೇಕು ಅಂದರೆ ಒಂದು ಗ್ಲಾಸ್ ಟೀ ಕುಡಿದ್ರೆ ಮನಸ್ಸಿಗೆ ಸಮಾಧಾನ. ಹಾಗೆ ಹೆಣ್ಮಕ್ಳಿಗೆ ತವ್ರ ಮನೆ ಅಂದರೆ ಇನ್ನೊಂಥರ ಖುಷಿ. ನಾನು ಸಹ ಸ್ಯಾಟರ್ಡೆ ಮತ್ತು ಸಂಡೇ ನಮ್ಮ ಅಮ್ಮರ ಮನೆಗೆ ಹೋಗಿದ್ದೆ. ಅದರದ್ದೇ ಒಂದು ಸ್ವಲ್ಪ ವೀಡಿಯೋಗಳನ್ನ ಇಲ್ಲಿ ಹಾಕಿದ್ದೀನಿ ನೋಡಿ. ಇವನು ನನ್ನ ಅಳಿಯ ಹೆಂಗೆ ಆಡ್ತಾನೆ ಅಂದರೆ ಒಂದು ನಿಮಿಷ ಕುಂತಿತ್ತ ಕುತ್ಕೊಳಲ್ಲ, ನಿಂತಿತ್ತ ನಿಂತ್ಕೊಳಲ್ಲ. ನಮ್ಮಮ್ಮ ನನ್ನ ಮಗಳು ಮತ್ತು ಇವನಿಗೂ ಊಟ ಮಾಡಿಸ್ತಾಯಿತ್ತು. ಊಟ ಮಾಡೋದು ಒಂದು ಬಿಟ್ಟು ಇನ್ನಿದ್ದಿದ್ದೆಲ್ಲ ಅವತಾರಗಳು ಇವನು ಆಡ್ತಾಯಿದ್ದ. ನೋಡಿ, ಆ ಟಿ ವಿನಲ್ಲಿ ಈ ಮಕ್ಕಳದ್ದು ವಿಡಿಯೋ ಎಲ್ಲ ಬರುತ್ತಲ್ಲ, ಅದು ನೋಡ್ಕೊಂಡು ಅವ್ರು ಹೆಂಗೆ ಮಾಡ್ತಾರೋ ಹಂಗೆಲ್ಲ ಮಾಡ್ತಾಯಿದ್ದ ಫ್ರೆಂಡ್ಸ್. ಒಂದು ನಿಮಿಷ ಸುಮ್ಮನೆ ಕುತ್ಕೊಂಡಿತ್ತವ ಕುತ್ಕೊಳೋದೇ ಇಲ್ಲ ಇವನು. ನಮ್ಮಮ್ಮ ಅಂತೂ ಹರಸಾಹಸ ಪಟ್ಟರು ಅವನಿಗೆ ಊಟ ಮಾಡ್ಸೋಕ್ಕೆ, ಅವನು ಒಂದು ತುತ್ತು ಊಟ ಮಾಡ್ತಿರ್ಲಿಲ್ಲ. ನೋಡಿ, ನನ್ನ ಮಗಳು ಇವಂದು ಬರೀ ಜಗಳ, ಏನೋ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾರೆ ಇಬ್ಬರು. ಒಂದು ನಿಮಿಷ ಕುಂತಿತ್ತವ ಕುತ್ಕೊಳೋದೇ ಇಲ್ಲ ಅವನು. ನಂಗೆ ಅವನ ಆಟಗಳು ನೋಡೋದು ಅಂತಂದ್ರೇ ಒಂದು ಖುಷಿ. ನಮ್ಮಮ್ಮ ನಮ್ಮಮ್ಮ ಅಂತೂ ಅವನು ಕರಿತಾನೆ ಇತ್ತು, ಊಟ ಮಾಡು ಬಾರೋ ಬಾರೋ ಅಂತ. ಅವನು ಊಟ ಮಾಡ್ತಿರ್ಲಿಲ್ಲ. ನನ್ನ ಮಗಳ ಜೊತೆ ಏನೇನೋ ಆಟ ಆಡ್ಕೊಂಡು ಕುಂತಿದ್ದ. ಕೊನೆಗೆ ನಾವು ಹೋಗ್ತೀವಿ, ನೀನು ಊಟ ಮಾಡಲಿಲ್ಲ ಅಂತಂದರೆ ಅಂತನ ನಾವಿಬ್ಬರು ಸುಮ್ಮನೆ ಆಚೆ ಹೋದೋ. ಅವನು ಸಹ ನಮ್ಮ ಹಿಂದೆ ಬಂದು ಹೋಗಬೇಡ ಅತ್ತೆ ಬಾ ಬಾ ಅಂತೇಳಿ ಹತ್ಕೊಂಡು ಕರೀತಾ ಇದ್ದ. ಹಾಗೆ ಹೆಂಗೋ ಸಾಹಸ ಮಾಡಿ ಊಟ ಮಾಡಲಿಲ್ಲ ಕೊನೆಗೂ. ಮತ್ತು ನಾನೇ ಊಟ ಮಾಡಿಸು ಅಂದ. ನಾನೇ ಊಟ ಮಾಡಿಸಿ ಇಲ್ಲಿ ಹೊರಗಡೆ ಬಂದು ನಮ್ಮ ಅಪ್ಪರು ಅಂದರೆ ಅಡಕೆಕಾಯಿ ಎಲ್ಲ ಬೇಯಿಸ್ತಾಯಿದ್ರು. ಇವನು ಅಲ್ಲೂ ಕೆಲಸ ಮಾಡ್ತಾನೆ. ನೋಡಿ, ಇಲ್ಲಿ ಅಡಕೆಕಾಯಿ ತುಂಬ್ತೀನಿ ಅಂತ ಬಂದು ಎಲ್ಲ ತುಂಬ್ತಾ ಇದ್ದಾನೆ. ಅವರಪ್ಪ ಬೇಯಿಸ್ತಾಯಿದ್ರು ಆ ಕಡೆ. ನಾನು ತುಂಬ್ತೀನಿ ಅಂತ ಬರ್ತಾನೆ. ಆ ನಾಯಿ ಬೆಕ್ಕು ಎರಡು ಸಾಕಿದ್ದಾರೆ, ಅದ್ರ ಜೊತೆ ಬರೀ ಆಟ. ಅವನದು ಅವನ ಆಟಗಳು ನೋಡೋದಕ್ಕೆ ಒಂಥರ. ನೋಡಿ, ಇಲ್ಲಾಲೆ ಇಬ್ಬರು ಇದ್ರ ಹತ್ರ ಬಂದು ಜಗಳ ಆಡ್ತಿದ್ದಾರೆ, ನಾನು ಆಟ ಆಡ್ತೀನಿ ನಾನು ಆಟ ಆಡ್ತೀನಿ ಅಂತೇಳಿ ಏನೋ ಒಂದು ಮಾಡ್ತಾನೆ ಇರ್ತಾರೆ. ಸುಮ್ಮನೆ ಅಂತೂ ಕುತ್ಕೊಳಲ್ಲ ಅವನು. ನೈಟೆಲ್ಲ ನಮ್ಮ ಅಪ್ಪಾರು ಪಾಪ ನೈಟೆಲ್ಲ ನಿದ್ದೆ ಮಾಡಲ್ಲ, ಅಡಕೆಕಾಯಿ ಬೇಯಿಸ್ತಾಯಿದ್ರು. ಹಾಗೆ ಇವನು ನನ್ನ ಮಗಳು ಆಟ ಆಡ್ತಾಯಿದ್ರು. ಮತ್ತು ನಾವು ನಾವು ಹೋಗಿ ಮಲಿಕೊಳ್ಳೋಣ ಅಂತ ಬಂದ್ವಿ. ಅಷ್ಟೊತ್ತಿಗೆ ನಮ್ಮ ಅಪ್ಪನೂ ಒಳಗಡೆ ಬಂತು. ಇವನು ನೋಡಿ, ನಮ್ಮ ಅಪ್ಪನ ಎತ್ಕೊ ಎತ್ಕೊ ಅಂತೇಳಿ ಹಠ ಮಾಡ್ತಾಯಿದ್ದ. ನಮ್ಮ ಅಪ್ಪ ಎತ್ಕೊಂಡಿದ್ದಾರೆ. ಅವನಿಗೆ ನಮ್ಮ ಅಪ್ಪ ಅಂದರೆ ತುಂಬಾ ಇಷ್ಟ. ಅವ್ರ ಅಜ್ಜಿ ಕೇಳ್ತಾಯಿತ್ತು, ನಾನಂದರೆ ಇಷ್ಟನಾ ಅವನಂದರೆ ಇಷ್ಟನಾ ಅಂತೇಳಿ. ತಾತ ಅಂದರೆ ಇಷ್ಟ ಅಂತೇಳಿ ಅವನು ಹೇಳ್ತಿದ್ದ. ಆಮೇಲೆ ಆಯ್ ಮಾಡು ಅಂತ ನಾನು ಹೇಳ್ತಾ ಇದ್ದೆ, ಅವನು ಹೇಳ್ತಿರ್ಲಿಲ್ಲ. ಅವ್ರ ಅಜ್ಜಿಗೆ ಹೇಳ್ತಾ ಇದ್ದ ಹಾಯ್ ಮಾಡು ಅಂತೇಳಿ. ನೋಡಿ, ಅವ್ರ ಅಜ್ಜಿ ಹಾಯ್ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ನನ್ನ ಮಗಳು ಎಷ್ಟು ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ ಅಂತ, ಅವನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅವಳು ಡಿಸ್ಟರ್ಬ್ ಮಾಡ್ತಾಯಿದ್ಲು. ಹಾಗೆ ಸ್ವಲ್ಪ ಹೊತ್ತು ಮಾತಾಡಿ ಹಾಗೆ ಸ್ವಲ್ಪ ಹೊತ್ತು ಮಾತಾಡಿ ಮಲ್ಕೊಂಡ್ವಿ. ಇದು ಭಾನುವಾರದ ಬೆಳಗಿನ ಮಾರ್ನಿಂಗ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಅಪ್ಪ ನನ್ನ ತಮ್ಮ ಫುಲ್ ನೈಟ್ ಎಲ್ಲ ನಿದ್ದೆ ಮಾಡಿಲ್ಲ, ಅವರು ಅಡಿಕೆ ಬೇಯಿಸೋದ್ರಲ್ಲಿ ಬ್ಯುಸಿಯಾಗಿದ್ದರು. ನೋಡಿ, ಇದು ನಮ್ಮ ತೋಟದ ಮನೆ ಆಗಿರೋದ್ರಿಂದ ವ್ಯೂ ಎಷ್ಟು ಚೆನ್ನಾಗಿದೆ. ನಾನು ನೆಕ್ಸ್ಟು ಕಂಟಿನ್ಯೂಷನ್ ಬ್ಲಾಗು ನೆಕ್ಸ್ಟು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you friend, ಶುಭ ದಿನ.